ನಮಸ್ತೆ, namma_nadu YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಕಳೆದ ವರ್ಷ ಇಂಥ ಒಂದು ಇದೇ ಪ್ಲೇಸಲ್ಲಿ ನಿಂತ್ಕೊಂಡು ನಾನೊಂದು ವಿಡಿಯೋ ಮಾಡಿದ್ದೆ. ಅದಕ್ಕೂ ಮುಂಚೆ ಒಂದು ಸಂಗತಿಯನ್ನು ನಿಮ್ಮ ಹತ್ರ ಹೇಳಬೇಕು. ನಾನು ಈ ರೀತಿಯಾಗಿ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಒಂದು ಸ್ವಲ್ಪ ನೀವು ಸಪೋರ್ಟ್ ಮಾಡಿ ಅಥವಾ ಹಿಂಗೆ ಪ್ರೋತ್ಸಾಹ ಮಾಡಿ ಅಂತ ಕೆಲವು ವ್ಯಕ್ತಿಗಳನ್ನು ಕೇಳಿದೆ. ಅವ್ರು ಹೇಳಿದರು, ಇಲ್ಲಪ್ಪ, ಈಗಿನ ಸಮಾಜ ಯಾವುದೇ ಕಾರಣಕ್ಕೂ ನಿಮಗೇನು ರೆಸ್ಪಾನ್ಸ್ ಮಾಡಲ್ಲ, ನೀನು ಮಾಡ್ತಾ ಇರೋದು ವೇಸ್ಟು, ನೀನು ಮಾಡೋಕ್ಕೆ ಹೋಗಲೇಬೇಡ ಅಂತ ಹೇಳಿದರು. ಆದರೆ ಅವತ್ತು ನಾನು ಚಾಲೆಂಜಾಗಿ ತಗೊಂಡೆ, ಇಲ್ಲ ಇದನ್ನು ನಾನು ಮಾಡೇ ಮಾಡಬೇಕು, ಏನಾಗುತ್ತೆ ನೋಡೇ ಬಿಡೋಣ ಅಂತೇಳಿ ಅವತ್ತು ಮಾಡಿದ ಪ್ರತಿಫಲ ಇವತ್ತು ಸಿಕ್ಕಿದೆ. ಏನಪ್ಪ ಅಂತ ಹೇಳಿದ್ರೆ, ಚಿತ್ರದುರ್ಗದ ಹೃದಯ ಭಾಗದಲ್ಲಿರ್ತಕ್ಕಂಥ ಮದಕರಿ ಸರ್ಕಲ್ನ ಮುಂಭಾಗ, ಆಸ್ಪತ್ರೆ ಮುಂಭಾಗದಲ್ಲಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಪಾರ್ಕ್ನ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಕಳೆದ ವರ್ಷ ಏನು ಸ್ವಾಮಿ ವಿವೇಕಾನಂದರ ಜಯಂತಿ ದಿನ ನಾವು ಈ ಪಾರ್ಕನ್ನು ಸ್ವಚ್ಛತೆ ಮಾಡಿ ಒಂದಿಷ್ಟು ಯೂಟ್ಯೂಬಲ್ಲಿ ನಮ್ಮ ಒಂದು ರೆಕಾರ್ಡ್ ಮಾಡಿ ಯಾವ ರೀತಿಯಾಗಿತ್ತು ಇಲ್ಲಿ ಅಂತೇಳಿ ನಾವು ಮಾಡಿದ್ವಿ. ಇವತ್ತು ನೋಡ್ಬೋದು ಇದ್ರ ಪಾರ್ಕ್ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತೇಳಿದ್ರೆ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಅವತ್ತು ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಅದೇ ರೀತಿ ನಗರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ನಗರಸಭೆಗೂ ಸಹ ಈ ಒಂದು ಲೆಟ್ರನ್ನು ಕೊಟ್ಟು ಸ್ವಾಮಿ ವಿವೇಕಾನಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದಿಂದ ಈ ಒಂದು ಜೀರ್ಣೋದ್ಧಾರ ಮಾಡಬೇಕು, ಇದಕ್ಕೆ ತನ್ನದೇ ಆದ ಇತಿಹಾಸವನ್ನು ಈ ಪಾರ್ಕ್ ಹೊಂದಿದೆ, ಅದಕ್ಕೋಸ್ಕರ ಇದನ್ನು ಮಾಡಬೇಕು ಅಂತೇಳಿ ನಾವು ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಲೆಟ್ರನ್ನು ನಿಮಗೆ ನಾನು ಡಿಸ್ಪ್ಲೇಯಲ್ಲಿ ತೋರಿಸ್ತೀನಿ. ಯಾಕೆ ಇದರದೇ ಆದ ಇತಿಹಾಸ ಇದೆ ಅಂತ ಹೇಳಿದ್ರೆ, ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇವಾಗ ಯಾವತ್ತು ಇದನ್ನ ಅನಾವರಣ ಮಾಡಿದ್ದಾರೆ ಅಂತೇಳಿ ಸ್ವಾಮಿ ವಿವೇಕಾನಂದ ಪಾರ್ಕ್ ಚಿತ್ರದುರ್ಗ ಪುರಸಭೆ ಅಧ್ಯಕ್ಷರಾದ ಶ್ರೀ ಗೌಡರ ತಿಪ್ಪೇರುದ್ರರವರು ತಮ್ಮ ಅಮೃತ ಹಸ್ತದಿಂದ ತಾರೀಕು 12/4/1963ನೇ ಶುಕ್ರವಾರ ಪ್ರಾರಂಭೋತ್ಸವವನ್ನು ನೆರವೇರಿಸಲಾಗುತ್ತದೆ. ಅಂದರೆ ಸ್ವಾಮಿ ವಿವೇಕಾನಂದರು ಹುಟ್ಟಿದಂಥ ಒಂದು ವರ್ಷಕ್ಕೆ 100ನೇ ವರ್ಷದ ಸಂಭ್ರಮಾಚರಣೆಯನ್ನು ಇಡೀ ಭಾರತ ದೇಶ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಚಿತ್ರದುರ್ಗದಲ್ಲಿ ಅವರ ಒಂದು ನೆನಪು ಉಳಿಬೇಕು ಅಂತೇಳಿ ಈ ಪಾರ್ಕನ್ನು ನಿರ್ಮಾಣ ಮಾಡಿದ್ದಾರೆ. ಸುಮಾರು ಇಲ್ಲಿಗೆ 62 ವರ್ಷ ಆಗಿದೆ ಆಲೆ ಈ ಪಾರ್ಕ್ ನಿರ್ಮಾಣ ಆಗಿ. ಆದರೆ ಇದರ ಒಂದು ಮೇಂಟೆನೆನ್ಸ್, ಇದರ ಒಂದು ಏನು ಸಂಪೂರ್ಣ ಇದರ ಒಂದು ನಿರ್ವಹಣೆ ಸರಿಯಾಗಿ ಆಗದೇ ಇಲ್ಲದ ಕಾರಣ ನೀವು ಕಳೆದ ವಿಡಿಯೋದಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಇಲ್ಲೆಲ್ಲ ಗಲೀಜಿತ್ತು, ಯಾವ ರೀತಿಯಾಗಿ ಅಸ್ತವ್ಯಸ್ತವಾಗಿತ್ತು ಅಂತೇಳಿ. ಅದರ ಜೊತೆಗೆ ನಾವು ಅದನ್ನು ನಿಶ್ಚಯ ಮಾಡಿದ್ವಿ. ನಮ್ಮ ಸ್ವಾಮಿ ವಿವೇಕಾನಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ, namma_nadu YouTube ಚಾನಲ್ನ ಎಲ್ಲರೂ ಸೇರ್ಕೊಂಡು ನಿಶ್ಚಯ ಮಾಡಿದ್ವಿ, ಇದನ್ನು ಸ್ವಚ್ಛತೆ ಮಾಡಿ ಒಂದು ಅರಿವನ್ನು ಮೂಡಿಸಿ ಇದನ್ನು ಜೀರ್ಣೋದ್ಧಾರ ಮಾಡಿದರೆ ನಮಗೂ ಆದರ್ಶವಾಗಿರ್ತಕ್ಕಂಥ ವಿವೇಕಾನಂದರ ಒಂದು ನೆನಪು ಅಚ್ಚರಿಯಾಗಿ ಉಳಿಯುತ್ತೆ ಅಂತೇಳಿ. ಅದರಲ್ಲಿ ನಾವು ತುಂಬ ಏನೇನು ಆಗ್ತಾ ಇದೆ ಇಲ್ಲಿ ಅಂತೇಳಿ ಒಂದಿಷ್ಟು ಸಮಸ್ಯೆಗಳನ್ನು ಹೇಳಿದ್ವಿ. ಜೊತೆಗೆ ಏನೇನು ಇಲ್ಲಿಗೆ ಪರಿಹಾರ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದಿಷ್ಟು ಪಾಯಿಂಟ್ಗಳನ್ನು ಮಾಡಿದ್ವಿ. ಅದರಲ್ಲಿ ಇಲ್ಲಿ ಎಷ್ಟು ಪಾಯಿಂಟ್ಗಳಾಗಿದೆಯಪ್ಪ ಅಂತ ಹೇಳಿದ್ರೆ, ನಾನು ಒಂದೊಂದೇ ಅಂಶವನ್ನು ನಿಮಗೆ ಓದ್ತಾ ಹೇಳ್ತಾ ಹೋಗ್ತೀನಿ. ಒಂದನೇದು, ಈ ಪಾರ್ಕಿಂಗ್ ರಕ್ಷಣಾ ಕವಚವನ್ನು ಹಾಕಿಸುವುದು. ನಾವು ನೋಡ್ಬೋದು ಈಗ ಸುತ್ತಮುತ್ತ ಅಲೆ ರಕ್ಷಣಾ ಕವಚವನ್ನು ತಂತಿ ಬೇಲಿಗೆನ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಈ ರೋಡ್ ಮಾಡಬೇಕು, ರಸ್ತೆ ಅಗಲೀಕರಣ ಅಂತೇಳಿ ಇಲ್ಲಿರ್ತಕ್ಕಂಥ ಮರ ಎಲ್ಲ ತೆಗೆದಿದ್ರು, ಅದನ್ನು ಮಾಡಿದ್ದಾರೆ. ಆದರೆ ಪುತ್ಥಳಿ ನಿರ್ಮಾಣ ಹಾಗೂ ದೊಡ್ಡ ನಾಮಫಲಕ ಹಾಕುವುದು. ಈಗ ಇಲ್ಲಿ ಕಾಣಿಸ್ತಾ ಇದೆ ನಮಗೆ 4 ಗೋಪುರಗಳು, 4 ಸ್ತಂಭ ನಿಲ್ಲಿಸಿ ಒಂದು ಏನು ಇಲ್ಲಿ ಕಾಣಿಸ್ತಾ ಇದೆ. ಈ ಜಾಗದಲ್ಲಿ ಒಂದು ಪುತ್ಥಳಿ ನಿರ್ಮಾಣ ಮಾಡಿದರೆ ನಮಗೆ ಇಲ್ಲಿ ಪ್ರತಿ ವರ್ಷ ಮತ್ತೆ ವಿವೇಕಾನಂದರ ನೆನಪು ಆಗತ್ತೆ, ಬಂದಂಥವ್ರಿಗೆ ಇಲ್ಲಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇಲ್ಲೊಂದು ಪುತ್ಥಳಿ ಅನಾವರಣ ಮಾಡಬೇಕು. ಮತ್ತು ಏನು ಪ್ರವೇಶ ದ್ವಾರ ಇದೆ ಅಲ್ಲಿ ಒಂದು ನಾಮಫಲಕ ಹಾಕಬೇಕು, ಸ್ವಾಮಿ ವಿವೇಕಾನಂದರ ಪಾರ್ಕ್ ಅಂತೇಳಿ. ಅದನ್ನೊಂದು ಮಾಡಿಲ್ಲ. ಇನ್ನು ಮೂರನೇದು ಅಂಶ, ಹೆಚ್ಚು ಹೆಚ್ಚು ಗಿಡ ಮರ ಹಾಗೂ ಹುಲ್ಲುಗಳನ್ನು ಹಾಕುವುದು. ಈಗ ಆಲೇ ಪ್ರಾರಂಭ ಮಾಡಿದ್ದಾರೆ, ಅಥವಾ ಈ ವರ್ಷ ಜೂನ್ನಲ್ಲಿ ಇಲ್ಲಿ ಹಾಕುವಂಥ ಪ್ರಯತ್ನ ಆದರೂ ನಾವು ಸಹ ಮಾಡ್ತೀವಿ, ಇಲ್ಲಾಂದರೆ ಬೇರೆಯಾದರೂ ಇಲ್ಲಿ ಮಾಡ್ತಾರೆ. ಅದಾದ ನಂತರ ಉತ್ತಮ ಪಾದಾಚಾರಿ ಮಾರ್ಗ ನಿರ್ಮಾಣ ನಾವು ನೋಡ್ತಾ ಇದೀವಿ, ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಆಲ್ರೆಡಿ. CC camera ಹಾಗೂ ಭದ್ರತಾ ಸಿಬ್ಬಂದಿ ನೇಮಕ. ಇಲ್ಲಿಗೆ ಒಬ್ಬರು ನಿರ್ವಹಣೆ ಮಾಡಲಿಕ್ಕೆ ಒಬ್ಬ ವ್ಯಕ್ತಿನ ಏನಾದರೂ ನೇಮಕ ಮಾಡಿದರೆ ಇದೊಂದೇ ಅಂತಲ್ಲ, ಈಗ ಬೇರೆ ಬೇರೆ ಯೂನಿಯನ್ ಪಾರ್ಕು ಮತ್ತು ಒಂದು 2-3 ಪಾರ್ಕ್ಗಳಲ್ಲಿ ಈ ಥರ ನಿರ್ವಹಣೆ ಮಾಡಲಿಕ್ಕೆ ಒಬ್ಬ ವ್ಯಕ್ತಿಯನ್ನು ಜೋಡಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಜೋಡಿಸಿದ್ದೆ ಆದರೆ ಇನ್ನೂ ಉತ್ತಮವಾಗಿ ಇದಿರುತ್ತೆ ಅಂತೇಳಿ. CC camera ಯಾಕೆ ಬೇಕು ಅಂತ ಹೇಳಿದ್ರೆ, ಕಳೆದ ವಿಡಿಯೋದಲ್ಲಿ ನಾವೆಲ್ಲ ಹಾಕಿದ್ವಿ, ಇಲ್ಲಿ ಏನು ಬೇರೆ ಬೇರೆ ಅವ್ಯವಹಾರ ಕಾನೂನು ಬಾಹಿರ ಚಟುವಟಿಕೆಗಳು ಇಲ್ಲಿ ನಡೆಯುವಂಥ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ CC camera ಹಾಕ್ಸಿದ್ರೆ ಒಳ್ಳೇದು ಅಂತ ಆ ಒಂದು ಅಂಶವನ್ನು ನಾವು ಹಾಕಿದ್ವಿ. ಅದಾದ ನಂತರ ಆರನೇದು, ಸುತ್ತಲಿನ ಪೆಟ್ಟಿಗೆ ಅಂಗಡಿಗೆ ಸೂಕ್ತ ಸೂಚನೆ. ಅಂದರೆ ಕಸ ಕಡ್ಡಿ ಎಲ್ಲ ಇಲ್ಲಿಗೆ ಹಾಕ್ತಾ ಇದ್ರು, ಅದನ್ನ ಹಾಕ್ಬಾರ್ದು ಅಂತ ಹೇಳಿದ್ದಾರೆ ಅನ್ಸುತ್ತೆ. ಎಲ್ಲೂ ಅಷ್ಟೊಂದು ಕಸ ಕಡ್ಡಿ ಇವಾಗ ಕಾಣಿಸ್ತಾ ಇಲ್ಲ. ಅದ್ರ ಜೊತೆಗೆ ಮದಕರಿ ವೃತ್ತದ ಕಡೆಗೆ ಪ್ರವೇಶ ದ್ವಾರ ಮಾಡುವುದು, ಅದನ್ನು ಮಾಡಿದರೆ ತುಂಬ ಚೆನ್ನಾಗಿದೆ. ಅಲ್ಲಿಗೊಂದು ನಾಮಫಲಕ ಹಾಕಿದರೆ ಸರಿ ಆಗುತ್ತೆ. ಮತ್ತು ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ನೀರು ಸರಬರಾಜು ಸಂಸ್ಥೆಗೆ ಸರಿಯಾಗಿ ಸೂಚನೆ ನೀಡುವುದು, ಅದನ್ನು ಅಲ್ಲಿ ಮಾಡಿದ್ದಾರೆ. ಯಾಕೆಂದರೆ ಸೂಕ್ತವಾಗಿ ಈ ಕಡೆಗೆ ನೀರು ಬರ್ತಾ ಇಲ್ಲ, ಅಲ್ಲಿ ನಿಂತಿದೆ. ಮತ್ತು ಸೂಚನಾ ಫಲಕ ಹಾಗೂ ಸಮಯ ನಿಗದಿ. ಇನ್ನೊಂದು ಈ ಇಷ್ಟು ಅಂಶಗಳಲ್ಲಿ ನಾವು 10 ಅಂಶಗಳನ್ನು ಮಾಡಿದ್ವಿ. ಅದರಲ್ಲಿ ಮೂರನೇದು ಏನಪ್ಪ ಮಾಡಿಲ್ಲ ಅಂತ ಹೇಳಿದರೆ ಸೂಚನಾ ಫಲಕ ಮತ್ತು ಸಮಯ ನಿಗದಿಪಡಿಸ. ಅಂದರೆ ಈ ಪಾರ್ಕಿಗೆ ಒಂದು ನಿರ್ದಿಷ್ಟವಾದ ಅವಧಿಯನ್ನು ನೀಡಬೇಕು. ಯಾಕಂದರೆ ರಾತ್ರಿ ಹೊತ್ತು ಇದನ್ನೆಲ್ಲ ಓಪನ್ ಮಾಡಿದರೆ ಇಲ್ಲಿ ಬೇರೆ ಬೇರೆ ಚಟುವಟಿಕೆ ಮಾಡ್ತಾ ಇರುವಂಥದ್ದು ತುಂಬ ಕಂಡು ಬರುತ್ತೆ. ಹಾಗಾಗಿ ಈ 3 ಅಂಶಗಳನ್ನು ಮಾತ್ರ ಮಾಡಿಲ್ಲ. ಒಂದು ನಾಮಫಲಕ, ಒಂದು ಪುತ್ಥಳಿ ಅನಾವರಣ, ಮತ್ತು ಇಲ್ಲಿಗೆ ಸಮಾಧಿ ನಿಗದ ಬೋರ್ಡ್ ಹಾಕಬೇಕು ಅಂತೇಳಿ. ನನಗೆ ತುಂಬ ಖುಷಿ ಆಗತ್ತೆ. ಇಲ್ಲಿರ್ತಕ್ಕಂಥ ನಗರಸಭೆ ಆಡಳಿತ ಇರ್ಬೋದು, ಅಥವಾ ನಗರಾಭಿವೃದ್ಧಿ ಪ್ರಾಧಿಕಾರ ಆಡಳಿತ ಇರ್ಬೋದು, ಜಿಲ್ಲಾಧಿಕಾರಿಗಳ ಆಡಳಿತ ಅಥವಾ MLA ಮತ್ತು ಉಸ್ತುವಾರಿ ಸಚಿವರು, ಇವರಿಗೆ ಒಂದು ಮನವಿಯನ್ನು ಈ ಸಂಘದಿಂದ ನಾವು ಕೊಟ್ವಿ. ಅವತ್ತು ಕೊಟ್ಟು ಒಂದು ವರ್ಷ ಆಗಿದೆ. ಇದು ಆ್ಯಕ್ಚುಲಿ ಜನವರಿಲೇ ಮಾಡಬೇಕಾಗಿದ್ದು ವಿಡಿಯೋ, ಕಾರಣಾಂತರಗಳಿಂದ ವಿಡಿಯೋ ಮಾಡಿಲ್ಲ. ಆದರೆ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇಲ್ಲಿ ಸ್ವಚ್ಛತೆ ಕಾರ್ಯ ಎಲ್ಲವೂ ನಡೆದಿದೆ, ಜೀರ್ಣೋದ್ಧಾರ ಕಾರ್ಯನೂ ನಡೆದಿದೆ. ದಯವಿಟ್ಟು ಈ ಒಂದು ಮನವಿಯನ್ನು ಮತ್ತೊಂದು ಸರಿ ನಾವು ನಮ್ಮ ಸಂಘದಿಂದ ಅವ್ರಿಗೊಂದು ಮನವಿಯನ್ನು ಕೊಡ್ತೀವಿ. ಇದನ್ನು ಸ್ವೀಕಾರ ಮಾಡಿ ಇಲ್ಲಿ ಒಂದು ಉತ್ತಮವಾದ ಸ್ವಾಮಿ ವಿವೇಕಾನಂದರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ namma_nadu YouTube ಚಾನಲ್ನ ಪರವಾಗಿ ಮತ್ತು ಸ್ವಾಮಿ ವಿವೇಕಾನಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ಪರವಾಗಿ ಮತ್ತು ಸಮಸ್ತ ಚಿತ್ರದುರ್ಗ ಜನತೆಯ ಪರವಾಗಿ ನಮ್ಮೆಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೋತೀನಿ. ಆದಷ್ಟು ಬೇಗ, ಅಂದರೆ ಈ ಬರುವ ನೆಕ್ಸ್ಟ್ 163ನೇ ಸ್ವಾಮಿ ವಿವೇಕಾನಂದರ ಜಯಂತಿಗೆ ಇಲ್ಲಿ ಒಂದು ಪುತ್ಥಳಿಯನ್ನು ಅನಾವರಣ ಮಾಡುವುದರ ಮೂಲಕ ಜಯಂತ್ಯೋತ್ಸವವನ್ನು ಮತ್ತು ಯುವ ದಿನಾಚರಣೆಯನ್ನು ಆಚರಣೆ ಮಾಡುವಂಥ ಸುಸಂದರ್ಭ ನಮ್ದೆಲ್ರಿಗೂ ಒದಗಲಿ ಅಂತ ಹೇಳ್ತಾ ಈ ಮೂಲಕ ಮನವಿ ಮಾಡ್ಕೋತಿದ್ದೀನಿ. ನಮಸ್ತೆ.